ನರಸಿಂಹ ಭಾರತಿ ಸ್ವಾಮಿಗಳಿಗೆ ಇಮ್ಮಡಿ ಚಂದ್ರಶೇಖರ ಭಾರತಿ ಮತ್ತು ಪುರುಷೋತ್ತಮ ಭಾರತಿ ಎಂಬ ಇಬ್ಬರು ಶಿಷ್ಯರಿದ್ದರು. ನರಸಿಂಹ ಭಾರತಿ ಸ್ವಾಮಿಗಳು ಕ್ರಿಸ್ತಶಕ ಸಾವಿರದ ನಾನ್ನೂರ ಎಂಟರಲ್ಲಿ ಹಂಪಿಯಲ್ಲಿ ಮುಕ್ತಿ ಹೊಂದಿದ್ದರು. ಅಲ್ಲಿಯೇ ಅವರ ಸಮಾಧಿಯನ್ನು ನಿರ್ಮಿಸಲಾಯಿತು. ಆ ನಂತರ ಇಮ್ಮಡಿ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಶೃಂಗೇರಿಯಲ್ಲಿ ಪೀಠಾರೋಹಣ ಮಾಡಿದರು. ಅಲ್ಲಿ ಒಂದು ವಿಷಯವನ್ನು ಪ್ರಸ್ತಾಪಿಸಬೇಕು. ನರಸಿಂಹ ಭಾರತಿಯವರ ನಂತರ ಪುರುಷೋತ್ತಮ ಭಾರತಿ ಸ್ವಾಮಿಗಳು ಪೀಠಾರೋಹಣ ಮಾಡಿದರೆಂದು ಭಾವಿಸಲಾಗಿದೆ. ಆದರೆ ಕ್ರಿಸ್ತಶಕ ಸಾವಿರದ ನಾನ್ನೂರ ಎಂಟನೆಯ ವರ್ಷದ ಆನೆಗುಂದ ಎಂಬಲ್ಲಿ ದೊರಕಿರುವ ಶಿಲಾಶಾಸನದಲ್ಲಿ ಆ ವರ್ಷ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಶೃಂಗೇರಿ ಧರ್ಮಸಿಂಹಾಸನವನ್ನು ಅಲಂಕರಿಸಿದ್ದರು ಎಂದು ಹೇಳಿರುವ ವಿಷಯ ಗಮನಾರ್ಹ. ಅಂತೆಯೇ ಪುರುಷೋತ್ತಮ ಭಾರತಿ ಸ್ವಾಮಿಗಳಿಗೆ ಸಂಬಂಧಿಸಿದ ಮೊದಲನೆಯ ಶಾಸನದ ಕಾಲ ಕ್ರಿಸ್ತಶಕ ಸಾವಿರದ ನಾನ್ನೂರ ಹದಿನೆಂಟು. ಆದ್ದರಿಂದ ನರಸಿಂಹ ಭಾರತಿ ಸ್ವಾಮಿಗಳ ಮುಕ್ತಿಯ ನಂತರ ಅದೇ ವರ್ಷ ಅಂದರೆ ಕ್ರಿಸ್ತಶಕ ಸಾವಿರದ ನಾನ್ನೂರ ಎಂಟರಲ್ಲಿ ಇಮ್ಮಡಿ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಪೀಠಾಧಿಪತಿಗಳಾದರು ಎಂದು ಭಾವಿಸಬಹುದಾಗಿದೆ. ಇವರ ಮುಕ್ತಿಯ ನಂತರ ಕ್ರಿಸ್ತಶಕ ಸಾವಿರದ ನಾನ್ನೂರ ಹದಿನೆಂಟರಲ್ಲಿ ಪುರುಷೋತ್ತಮ ಭಾರತಿ ಸ್ವಾಮಿಗಳು ಪೀಠಾರೋಹಣ ಮಾಡಿದರು ಎಂಬುದನ್ನು ಗಮನಿಸಬೇಕಾಗಿದೆ. ಶ್ರೀ ಇಮ್ಮಡಿ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಕ್ರಿಸ್ತಶಕ ಸಾವಿರದ ನಾನ್ನೂರ ಎಂಟರಿಂದ ಸಾವಿರದ ನಾನ್ನೂರ ಹದಿನೆಂಟು. ನರಸಿಂಹ ಭಾರತಿ ಸ್ವಾಮಿಗಳು ಹಂಪಿಯಲ್ಲಿ ಮುಕ್ತಿ ಹೊಂದಿದ್ದರು ಎಂಬುದನ್ನು ಆಗಲೇ ಗಮನಿಸಲಾಗಿದೆ. ಆ ಸಂದರ್ಭದಲ್ಲಿ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಹಂಪಿಗೆ ತೆರಳಿದ್ದರು. ಇದನ್ನು ಗಮನಿಸಿದ ವಿಜಯನಗರದ ದೊರೆ ದೇವರಾಯರು ಹಂಪಿಯಲ್ಲಿಯೇ ಪೀಠಾರೋಹಣ ಮಾಡಬೇಕೆಂದು ಪ್ರಾರ್ಥಿಸಿದರು. ಅವರ ಪ್ರಾರ್ಥನೆಯನ್ನು ಮನ್ನಿಸಿದ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಹಂಪಿಯಲ್ಲಿಯೇ ಸಾವಿರದ ನಾನ್ನೂರ ಎಂಟರಲ್ಲಿ ಶೃಂಗೇರಿಯ ಪೀಠಾರೋಹಣ ಮಾಡಿದರು. ಆ ಸಮಾರಂಭದಲ್ಲಿ ವಿಜಯನಗರದ ದೊರೆ ದೇವರಾಯರು ಹಾಜರಿದ್ದರು. ಸ್ವಾಮಿಗಳಿಗೆ ರಾಜ್ಯದ ಗೌರವವಾಗಿ ರಾಜ್ಯ ಲಾಂಛನವನ್ನು ನೀಡಿದರು. ಸ್ವಾಮಿಗಳು ಸ್ವಲ್ಪ ಕಾಲ ಹಂಪಿಯಲ್ಲಿಯೇ ತಂಗಿದ್ದು ನಂತರ ಶೃಂಗೇರಿಗೆ ಹಿಂದಿರುಗಿದರು. ಅಲ್ಲಿ ಮಾಡಬೇಕಾದ ಕೆಲಸಗಳತ್ತ ತಮ್ಮ ಗಮನ ಹರಿಸಿ ಶಾರದಾಂಬ ದರ್ಶನ ಮಾಡಿ ಪಾಠಶಾಲೆಯನ್ನು ಸಂದರ್ಶಿಸಿ ಎಲ್ಲವೂ ವ್ಯವಸ್ಥಿತವಾಗಿ ನಡೆಯುತ್ತಿರುವುದನ್ನು ಗಮನಿಸಿ ಸಂತುಷ್ಟರಾದರು. ಆ ನಂತರ ಧಾರ್ಮಿಕ ಪ್ರವಾಸವನ್ನು ಕೈಗೊಂಡು ತಿರುಮಕೂಡಲು ನರಸೀಪುರಕ್ಕೆ ಬಂದರು. ಈ ಸ್ಥಳ ಆದಿಮಾನವನ ಕಾಲದಿಂದ ಪ್ರಖ್ಯಾತವಾಗಿತ್ತು. ಆ ನಂತರ ತಲಕಾಡಿನ ಗಂಗರ ಆಳ್ವಿಕೆಗೆ ಒಳಪಟ್ಟು ಕಪಿಲಾ, ಕಾವೇರಿ ಮತ್ತು ಗುಪ್ತಗಾಮಿನಿಗಳ ಸಂಗಮದಿಂದಾಗಿ ಪುಣ್ಯಕ್ಷೇತ್ರವೆಂಬ ಖ್ಯಾತಿಯನ್ನು ಪಡೆದಿತ್ತು. ಇದು ಗಜಾರಣ್ಯ ಕ್ಷೇತ್ರವೆಂದು ಪ್ರಸಿದ್ಧಿಯನ್ನೂ ಹೊಂದಿತ್ತು. ಇದು ಅಗಸ್ತ್ಯೇಶ್ವರ, ನರಸಿಂಹ ಮುಂತಾದ ದೇವತೆಗಳ ದೇಗುಲಗಳಿಗೂ ಪ್ರಸಿದ್ಧವಾಗಿತ್ತು. ಇಂದಿಗೂ ಇಲ್ಲಿ ಕುಂಭಮೇಳ ನಡೆಯುತ್ತದೆ. ಇಂತಹ ಪುಣ್ಯಕ್ಷೇತ್ರದಲ್ಲಿ ಆ ವರ್ಷದ ಚಾತುರ್ಮಾಸ್ಯವನ್ನು ಆಚರಿಸಲು ಸ್ವಾಮಿಗಳು ನಿರ್ಧರಿಸಿದರು.
ಶ್ರೀ ವಿದ್ಯಾರಣ್ಯರ ಶಿಷ್ಯರಾಗಿದ್ದ ಅಚ್ಯುತಾರಣ್ಯ ಸ್ವಾಮಿಗಳು ಇಲ್ಲಿಯೇ ತಮ್ಮ ಆಶ್ರಮದಲ್ಲಿ ನೆಲೆಸಿದ್ದರು. ಇವೆಲ್ಲವನ್ನೂ ಗಮನಿಸಿದ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಇಲ್ಲಿಯೇ ತಂಗಿದ್ದು ಸುತ್ತಮುತ್ತಲಿನ ಕ್ಷೇತ್ರಗಳಾದ ನಂಜನಗೂಡು, ಸತ್ಯಗಾಲ, ಶಿವನ ಸಮುದ್ರ, ತಲಕಾಡು ಮುಂತಾದವುಗಳನ್ನು ಸಂದರ್ಶಿಸಿ ಇಲ್ಲಿನ ದೇವಾಲಯಗಳಲ್ಲಿ ವ್ಯವಸ್ಥಿತ ಪೂಜಾ ಕೈಂಕರ್ಯಗಳು ನಡೆಯುವಂತೆ ಮಾಡಿದ್ದರು. ಶಿವನ ಸಮುದ್ರದ ಸೋಮೇಶ್ವರ ದೇವಾಲಯದಲ್ಲಿ ಶ್ರೀಚಕ್ರವನ್ನು ಪ್ರತಿಷ್ಠಾಪಿಸಿದರು. ಇಂದಿಗೂ ಇದನ್ನು ನೋಡಬಹುದಾಗಿದೆ. ಸುತ್ತಮುತ್ತಲ ಪ್ರದೇಶದಲ್ಲಿ ಇಂದಿಗೂ ಶಿವನ ಸಮುದ್ರದ ಸೋಮೇಶ್ವರ, ಮೀನಾಕ್ಷಿ ಮತ್ತು ಶ್ರೀಚಕ್ರಗಳು ಶಂಕರಾಚಾರ್ಯರ ಪ್ರತಿಷ್ಠಾಪನೆ ಎಂಬ ಖ್ಯಾತಿಯನ್ನು ಪಡೆದಿರುವುದನ್ನು ಸ್ಮರಿಸಬೇಕು. ಇಲ್ಲಿ ಶಂಕರಾಚಾರ್ಯರು ಎಂದರೆ ಶೃಂಗೇರಿ ಮಠದ ಚಂದ್ರಶೇಖರ ಸ್ವಾಮಿಗಳು ಎಂಬುದು ಖಚಿತವಾಗುತ್ತದೆ. ಯಾವ ರೀತಿ ಐತಿಹ್ಯಗಳು ಇತಿಹಾಸದ ಘಟನೆಗಳನ್ನು ತೋರಿಸುತ್ತವೆ ಎಂಬುದಕ್ಕೆ ಇದೊಂದು ಉತ್ತಮ ಉದಾಹರಣೆ. ಈ ಸ್ವಾಮಿಗಳು ಇಲ್ಲಿಯೇ ಸಂಚಾರ ಮಾಡುತ್ತಿರುವ ಸಮಯದಲ್ಲಿ ಕ್ರಿಸ್ತಶಕ ಸಾವಿರದ ನಾನ್ನೂರ ಹದಿನೆಂಟರಲ್ಲಿ ಮುಕ್ತಿ ಹೊಂದಿದ್ದರು. ಇವರ ಅಂತ್ಯಕ್ರಿಯೆಗಳನ್ನು ಇಲ್ಲಿಯೇ ನೆರವೇರಿಸಿ ಅಗಸ್ತ್ಯೇಶ್ವರ ದೇವಾಲಯದ ಸಮೀಪದಲ್ಲೇ ಇವರ ಸಮಾಧಿಯನ್ನು ನಿರ್ಮಿಸಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಲಾಯಿತು. ಕಾಲಾನುಕ್ರಮದಲ್ಲಿ ಇದು ಶ್ರೀಶಂಕರ ದೇವಾಲಯ ಎಂದು ಖ್ಯಾತಿ ಪಡೆಯಿತು. ಕ್ರಿಸ್ತಶಕ ಸಾವಿರದ ಐನೂರ ನಲವತ್ನಾಲ್ಕರ ಶಾಸನವೊಂದರಲ್ಲಿ ಈ ದೇವಾಲಯದ ಉಲ್ಲೇಖ ಕಾಣಬರುತ್ತದೆ. ಶ್ರೀ ಪುರುಷೋತ್ತಮ ಭಾರತೀ ಚರಿತ್ರ ಎನ್ನುವ ಸಂಸ್ಕೃತ ಗ್ರಂಥವೂ ಈ ವಿಷಯವನ್ನು ದೃಢಪಡಿಸುತ್ತದೆ. ಸಾಮಾನ್ಯವಾಗಿ ಪಾರಂಪರಿಕ ಗ್ರಂಥಗಳಲ್ಲಿ ಚಂದ್ರಶೇಖರ ಭಾರತಿ ಸ್ವಾಮಿಗಳ ಹೆಸರು ಶೃಂಗೇರಿ ಪೀಠಾಧಿಪತಿಗಳ ಪಟ್ಟಿಯಲ್ಲಿ ಕಾಣಬರುವುದಿಲ್ಲ. ಆದರೆ ಲ ನ ಶಾಸ್ತ್ರಿಗಳ ಸಂಶೋಧನೆ, ಐತಿಹ್ಯಗಳು ಹಾಗೂ ಶಾಸನಗಳ ಆಧಾರವನ್ನು ಗಮನಿಸಿದರೆ ಈ ಸ್ವಾಮಿಗಳು ಪೀಠಾಧಿಪತಿಗಳಾಗಿದ್ದುದು ಖಚಿತಪಡುತ್ತದೆ. ಶ್ರೀ ಪುರುಷೋತ್ತಮ ಭಾರತಿ ಸ್ವಾಮಿಗಳು ಕ್ರಿಸ್ತಶಕ ಸಾವಿರದ ಹದಿನೆಂಟರಿಂದ ಸಾವಿರದ ನಾನ್ನೂರ ನಲವತ್ತೆಂಟರವರೆಗೆ. ಹಿಂದಿನ ಪೀಠಾಧಿಪತಿಗಳ ಸಮಾಧಿಗಳಿಗೆ ಸಂಬಂಧಿಸಿದ ಕಾರ್ಯಗಳೆಲ್ಲವೂ ಮುಗಿದ ನಂತರ ಪುರುಷೋತ್ತಮ ಭಾರತಿ ಸ್ವಾಮಿಗಳು ಶೃಂಗೇರಿಗೆ ಹಿಂತಿರುಗಿದರು. ಈ ಸ್ವಾಮಿಗಳ ಪೀಠಾರೋಹಣ ಸಮಾರಂಭವನ್ನು ಹಂಪಿಯಲ್ಲಿಯೇ ನೆರವೇರಿಸಬೇಕೆಂದು ವಿಜಯನಗರದ ದೊರೆ ಮೊದಲನೆಯ ದೇವರಾಯರು ಅಪೇಕ್ಷೆಯನ್ನು ವ್ಯಕ್ತಪಡಿಸಿದಾಗ ಸ್ವಾಮಿಗಳು ಅದಕ್ಕೆ ತಮ್ಮ ಸಮ್ಮತಿಯನ್ನು ಸೂಚಿಸಿ ಹಂಪಿಗೆ ಹೋಗಿ ಅಲ್ಲಿಯೇ ಪೀಠಾರೋಹಣದ ಎಲ್ಲ ಧಾರ್ಮಿಕ ವಿಧಿಗಳನ್ನು ಮುಗಿಸಿಕೊಂಡು ಶೃಂಗೇರಿಗೆ ಹಿಂದಿರುಗಿದರು. ಅವರ ಜತೆಯಲ್ಲಿದ್ದ ಗೋಕರ್ಣ ಶಂಕರ ಮಠದ ಮಾಧವ ಭಾರತಿ ಮತ್ತು ಹಂಪಿ ಶಂಕರ ಮಠದ ವಿಶ್ವೇಶ್ವರಾರಣ್ಯ ಯತಿಗಳೂ ಇದ್ದರು. ಇವರೀರ್ವರನ್ನು ದೇವರಾಯರು ಗೌರವಿಸಿ ಅವರಿಗೆ ಭೂದಾನವನ್ನು ನೀಡಿದರು. ಇದಕ್ಕೆ ಸಂಬಂಧಿಸಿದ ನಾಲ್ಕು ಶಾಸನಗಳು ಈ ದಾನದ ವಿವರಗಳನ್ನು ನೀಡುವಾಗ ಪುರುಷೋತ್ತಮ ಭಾರತಿ ಸ್ವಾಮಿಗಳ ಸಾನ್ನಿಧ್ಯವನ್ನು ಉಲ್ಲೇಖಿಸುತ್ತವೆ. ಕ್ರಿಸ್ತಶಕ ಸಾವಿರದ ನಾನ್ನೂರ ಹದಿನೆಂಟು ಮತ್ತು ಕ್ರಿಸ್ತಶಕ ಸಾವಿರದ ನಾನ್ನೂರ ಹತ್ತೊಂಬತ್ತರ ಶಾಸನಗಳು ಶೃಂಗೇರಿ ಮಠಕ್ಕೆ ಮತ್ತು ಯತಿಗಳಿಗೆ ನೀಡಿದ ದಾನದ ವಿವರಗಳನ್ನು ಒದಗಿಸುತ್ತವೆ.
ಈ ಮಧ್ಯದಲ್ಲಿ ಒಂದನೆಯ ದೇವರಾಯರ ಮರಣಾನಂತರ ಇಮ್ಮಡಿ ದೇವರಾಯರು ಅಂದರೆ ಪ್ರೌಢದೇವರಾಯರು ವಿಜಯನಗರದ ಸಾಮ್ರಾಟರಾಗಿ ಅಧಿಕಾರ ವಹಿಸಿಕೊಂಡರು. ಅವರೂ ಕೂಡ ಶೃಂಗೇರಿಯ ಭಕ್ತರಾಗಿದ್ದುದು ಅವರು ಹೊರಡಿಸಿದ ಕ್ರಿಸ್ತ ಶಕ ಸಾವಿರದ ನಾನ್ನೂರ ಮೂವತ್ತೆರಡರ ಎರಡು ಶಾಸನಗಳಿಂದ ದೃಢಪಡುತ್ತದೆ. ಕ್ರಿಸ್ತ ಶಕ ಸಾವಿರದ ನಾನ್ನೂರ ಮೂವತ್ತೆರಡರ ದೇವರಾಯರ ತಾಮ್ರಶಾಸನವು ದೊರೆಯು ತಾವು ಶೃಂಗೇರಿಯ ಪುರುಷೋತ್ತಮಾರಣ್ಯ ಸ್ವಾಮಿಗಳಿಗೆ ನಮಸ್ಕರಿಸಿ ಮಹಾಬಲೇಶ್ವರ ದೇವರ ಪೂಜೆ, ಮಠದ ದಿನನಿತ್ಯದ ಖರ್ಚು ಮತ್ತು ಬ್ರಾಹ್ಮಣರ ಊಟ ಉಪಚಾರಗಳಿಗಾಗಿ ಭೂದಾನವನ್ನು ನೀಡಿದ ಸಂಗತಿಯನ್ನು ತಿಳಿಸುತ್ತದೆ. ಕ್ರಿಸ್ತ ಶಕ ಸಾವಿರದ ನಾನ್ನೂರ ಮೂವತ್ತೆರಡರ ಮತ್ತೊಂದು ತಾಮ್ರಶಾಸನವು ದೇವರಾಯರು ಮಂಜುಗಣಿ ಎಂಬ ಗ್ರಾಮವನ್ನು ರಾಮಚಂದ್ರ ದೇವರ ಪೂಜಾ ಕೈಂಕರ್ಯಗಳಿಗಾಗಿ ಪುರುಷೋತ್ತಮ ಭಾರತಿ ಸ್ವಾಮಿಗಳಿಗೆ ದಾನವನ್ನು ಕೊಟ್ಟ ವಿಷಯವನ್ನು ಉಲ್ಲೇಖಿಸುತ್ತದೆ. ಪ್ರೌಢದೇವರಾಯರು ಶೈವ ಮತ್ತು ವೀರಶೈವ ಧರ್ಮದ ಬಗೆಗೆ ಹೆಚ್ಚಿನ ಒಲವು ಹೊಂದಿದ್ದರೆಂದು ಹೇಳಲಾಗುತ್ತದೆ. ಅಂತಹ ದೊರೆಯೂ ಕೂಡ ಶೃಂಗೇರಿ ಮಠದ ಭಕ್ತರಾಗಿದ್ದುದು, ಸ್ವಾಮಿಗಳಿಗೆ ದಾನಗಳನ್ನು ನೀಡಿದ್ದು ಮಹತ್ವವೆನಿಸುತ್ತದೆ. ಈ ರೀತಿ ಪುರುಷೋತ್ತಮ ಭಾರತಿ ಸ್ವಾಮಿಗಳು ವಿಜಯನಗರ ದೊರೆಗಳಾದ ಮೊದಲನೆಯ ಮತ್ತು ಇಮ್ಮಡಿ ದೇವರಾಯರಿಗೆ ಧಾರ್ಮಿಕ ಮಾರ್ಗದರ್ಶನ ಮಾಡುತ್ತಿದ್ದು ಮೂವತ್ತು ವರ್ಷಗಳ ಕಾಲ ಪೀಠಾಧಿಪತಿಗಳಾಗಿದ್ದು ಕ್ರಿಸ್ತ ಶಕ ಸಾವಿರದ ನಾನ್ನೂರ ನಲವತ್ತೆಂಟರಲ್ಲಿ ಮುಕ್ತಿ ಹೊಂದಿದರು. ಶ್ರೀ ಶಂಕರಾನಂದ ಭಾರತಿ ಸ್ವಾಮಿಗಳು ಕ್ರಿಸ್ತ ಶಕ ಸಾವಿರದ ನಾನ್ನೂರ ನಲವತ್ತೆಂಟರಿಂದ ಸಾವಿರದ ನಾನ್ನೂರ ಐವತ್ನಾಲ್ಕರವರೆಗೆ. ಶಂಕರಾನಂದ ಭಾರತಿ ಸ್ವಾಮಿಗಳು ಶೃಂಗೇರಿ ಪೀಠದ ಹದಿನಾರನೆಯ ಪೀಠಾಧಿಪತಿಗಳಾಗಿ ಕ್ರಿಸ್ತ ಶಕ ಸಾವಿರದ ನಾನ್ನೂರ ನಲವತ್ತೆಂಟರಲ್ಲಿ ಅಧಿಕಾರ ವಹಿಸಿಕೊಂಡರು. ಕೆಲವು ದಾಖಲೆಗಳಲ್ಲಿ ಇವರನ್ನು ಶಂಕರ ಭಾರತಿ ಎಂದೂ ಉಲ್ಲೇಖಿಸಲಾಗಿದೆ. ಈ ಸಮಯದಲ್ಲಿ ವಿಜಯನಗರದ ಸಾಮ್ರಾಟರಾಗಿದ್ದ ಮಲ್ಲಿಕಾರ್ಜುನರು ಇವರನ್ನು ಹಂಪಿಗೆ ಆಹ್ವಾನಿಸಿದ್ದರು. ಇದಕ್ಕೆ ಒಪ್ಪಿದ್ದ ಶಂಕರಾನಂದ ಸ್ವಾಮಿಗಳು ಹಂಪಿಗೆ ತೆರಳಿ ರಾಜರಿಗೆ ಆಶೀರ್ವಾದ ಮಾಡಿದರು. ಮಲ್ಲಿಕಾರ್ಜುನರು ಶ್ರೀಮಠಕ್ಕೆ ಭೂದಾನವನ್ನು ಮಾಡಿ ತಮ್ಮ ಗೌರವವನ್ನು ಸಮರ್ಪಿಸಿದರು. ಅಷ್ಟೇ ಅಲ್ಲದೆ ವಿಜಯನಗರದ ಅರಸರ ಆಜ್ಞೆಯಂತೆ ಬಾರಕೂರಿನಲ್ಲಿ ಆಳುತ್ತಿದ್ದ ಸಾಮಂತರು ಇನ್ನೂರೈವತ್ತು ಚಿನ್ನದ ನಾಣ್ಯಗಳನ್ನು ಆದಾಯದ ಗ್ರಾಮವನ್ನು ಶಂಕರಾನಂದ ಭಾರತಿ ಸ್ವಾಮಿಗಳಿಗೆ ದಾನವಾಗಿ ನೀಡಿದ್ದರು. ಸ್ವಾಮಿಗಳು ಧಾರ್ಮಿಕ ಯಾತ್ರೆಯನ್ನು ಕೈಗೊಂಡು ಅರಸೀಕೆರೆ ಮತ್ತು ಅದರ ಸಮೀಪದಲ್ಲಿರುವ ಕಣೆಕಟ್ಟಿಗೆ ಭೇಟಿ ನೀಡಿದರು. ಅಲ್ಲಿರುವ ಒಂದು ಶಾಸನದ ಪ್ರಕಾರ ಅಲ್ಲಿದ್ದ ಶೃಂಗನಾಥ ಈಶ್ವರಲಿಂಗಕ್ಕೆ ಪೂಜೆ ಸಲ್ಲಿಸಿದರು. ಅಲ್ಲಿಯೇ ಕೆಲ ದಿನ ತಪಸ್ಸು ಮಾಡಿದರು. ಅವರು ತಪಸ್ಸು ಮಾಡಿದ ದೇವಾಲಯದ ಮಂಟಪದ ಕಂಬದ ಮೇಲೆ ಸ್ವಾಮಿಗಳ ಹೆಸರನ್ನು ಕೆತ್ತಲಾಗಿದೆ. ಸ್ವಾಮಿಗಳು ಸಾಹಿತಿಗಳೂ ಆಗಿದ್ದರು. ಇವರು ಜ್ಯೋತಿಷ್ಯವನ್ನು ಕುರಿತಾದ ಕಚರ ದರ್ಪಣ ಎಂಬ ಗ್ರಂಥವನ್ನು ರಚಿಸಿದರು. ಈ ರೀತಿ ಧಾರ್ಮಿಕ ಕಾರ್ಯಗಳಲ್ಲಿ ಕ್ರಿಯಾತ್ಮಕವಾಗಿ ತಮ್ಮನ್ನು ತೊಡಗಿಸಿಕೊಂಡಿದ್ದು ಆರು ವರ್ಷಗಳ ಕಾಲ ಶೃಂಗೇರಿಯ ಪೀಠಾಧಿಪತಿಗಳಾಗಿದ್ದು ಕ್ರಿಸ್ತ ಶಕ ಸಾವಿರದ ನಾನ್ನೂರ ಐವತ್ನಾಲ್ಕರಲ್ಲಿ ಮುಕ್ತಿ ಹೊಂದಿದ್ದರು.
ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಕ್ರಿಸ್ತಶಕ ಸಾವಿರದ ನಾನ್ನೂರ ಐವತ್ನಾಲ್ಕರಿಂದ ಸಾವಿರದ ನಾನ್ನೂರ ಅರವತ್ನಾಲ್ಕರವರೆಗೆ. ಮೂರನೆಯ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಹತ್ತು ವರ್ಷಗಳ ಕಾಲ ಪೀಠಾಧಿಪತಿಗಳಾಗಿದ್ದರೂ ಕೂಡ ಇವರ ವಿಷಯದಲ್ಲಿ ನಮಗೆ ತಿಳಿದಿರುವ ಸಂಗತಿ ತೀರಾ ಕಡಿಮೆ. ಬಹುಶಃ ಇವರು ಶೃಂಗೇರಿಯ ದೇವಾಲಯಗಳ ಪೂಜಾ ಕೈಂಕರ್ಯ ಮತ್ತು ಸಂಸ್ಕೃತ ಪಾಠಶಾಲೆಯ ಚಟುವಟಿಕೆ ಮುಂತಾದ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರೆಂದು ತೋರುತ್ತದೆ. ಇವರು ಧಾರ್ಮಿಕ ಪ್ರವಾಸಗಳನ್ನು ಕೈಗೊಂಡಿದ್ದು ತಿಳಿದು ಬರುವುದಿಲ್ಲ. ಈ ಸಮಯದಲ್ಲಿ ವಿಜಯನಗರ ಸಾಮ್ರಾಜ್ಯದ ಸಂಗಮ ವಂಶ ಇಳಿಮುಖವಾಗಿದ್ದಿತು. ದೊರೆ ವಿರೂಪಾಕ್ಷರು ಕೊಲೆಯಾದರು, ಮುಸ್ಲಿಮರು ಪ್ರಬಲರಾದರು. ಒಟ್ಟಿನಲ್ಲಿ ಇದೊಂದು ರೀತಿಯ ಸಂಕಷ್ಟಕರ ಕಾಲವಾಗಿ ಪರಿಣಮಿಸಿದ್ದಿತು. ಇವೆಲ್ಲವನ್ನೂ ಸರಿಪಡಿಸಿ ಸಾಳುವ ವಂಶ ಸ್ಥಾಪನೆಯಾಗುವವರೆಗೆ ವಿಜಯನಗರ ಸಾಮ್ರಾಜ್ಯ ಸ್ವಲ್ಪ ಕಾಲ ತೊಂದರೆಯಲ್ಲಿ ಸಿಕ್ಕಿದ್ದಿತು. ಈ ಕಾರಣಗಳಿಂದಾಗಿ ಆ ಕಡೆಯಿಂದ ಶೃಂಗೇರಿಗೆ ಹೆಚ್ಚಿನ ಸೌಲಭ್ಯವಾಗದೆ ಇದ್ದಿರಬಹುದೆಂದು ಊಹಿಸಬಹುದು. ಆದರೆ ಶೃಂಗೇರಿಯ ಪೀಠ ತನ್ನ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳನ್ನು ಮುಂದುವರಿಸಿಕೊಂಡು ಹೋಗಿದ್ದಿತು ಎಂಬುದು ಗುರುಪರಂಪರೆಯ ಮುಂದುವರಿಕೆಯಿಂದ ತಿಳಿದುಬರುತ್ತದೆ. ಶ್ರೀ ಇಮ್ಮಡಿ ನರಸಿಂಹ ಭಾರತಿ ಸ್ವಾಮಿಗಳು ಕ್ರಿಸ್ತ ಶಕ ಸಾವಿರದ ನಾನ್ನೂರ ಅರವತ್ನಾಲ್ಕರಿಂದ ಸಾವಿರದ ನಾನ್ನೂರ ಅರವತ್ತೊಂಬತ್ತರವರೆಗೆ. ಇವರು ಕ್ರಿಸ್ತಶಕ ಸಾವಿರದ ನಾನ್ನೂರ ಅರವತ್ನಾಲ್ಕರಲ್ಲಿ ಶೃಂಗೇರಿಯ ಪೀಠವನ್ನು ವಹಿಸಿಕೊಂಡು ಐದು ವರ್ಷಗಳ ಕಾಲ ಪೀಠಾಧಿಪತಿಗಳಾಗಿದ್ದರು. ಇವರ ಕಾಲದಲ್ಲಿಯೂ ಹೆಚ್ಚಿನ ಪ್ರಮುಖವಾದ ಘಟನೆಗಳು ನಡೆದಂತೆ ಕಾಣಬರುವುದಿಲ್ಲ. ರಾಜ್ಯದಲ್ಲಿ ಉಂಟಾಗಿದ್ದ ಅಶಾಂತಿಯೇ ಇದಕ್ಕೆ ಕಾರಣವಿದ್ದಿರಬಹುದು. ಎಡತೊರೆಯಲ್ಲಿ ದೊರಕಿರುವ ಒಂದು ಶಾಸನದಲ್ಲಿ ಈ ಸ್ವಾಮಿಗಳ ಹೆಸರು ಪ್ರಾಸಂಗಿಕವಾಗಿ ಕಾಣಬರುತ್ತದೆ. ಈ ಶಾಸನದಲ್ಲಿ ಚಿಕ್ಕ ದೀಕ್ಷಿತ ಎಂಬ ಬ್ರಾಹ್ಮಣರಿಗೆ ದಾನವನ್ನು ಕೊಡಲಾಗಿದೆ. ಇವರು ಪೀಠಾಧಿಪತಿಗಳಾದ ಇಮ್ಮಡಿ ನರಸಿಂಹ ಭಾರತಿ ಸ್ವಾಮಿಗಳ ಶಿಷ್ಯರೆಂದು ವರ್ಣಿತರಾಗಿದ್ದಾರೆ. ಹಳ್ಳಿಯೂರು ಗ್ರಾಮವಾಸಿಗಳು ಕಾವೇರಿ ತೀರದಲ್ಲಿರುವ ಎಡತೊರೆಯಲ್ಲಿ ಈ ಸ್ವಾಮಿಗಳ ಹೆಸರಿನಲ್ಲಿ ಒಂದು ಅನ್ನಸತ್ರವನ್ನು ನಡೆಸುವಂತೆ ನಿರ್ಧರಿಸಿ ಅದಕ್ಕಾಗಿ ಈ ದಾನವನ್ನು ಮಾಡಿರುವುದಾಗಿ ಈ ಶಾಸನ ತಿಳಿಸುತ್ತದೆ. ಎಡತೊರೆಯು ಕಾವೇರಿ ತೀರದಲ್ಲಿರುವ ಪ್ರಸಿದ್ಧ ಯಾತ್ರಾಸ್ಥಳವಾಗಿದ್ದು ಅಲ್ಲಿಗೆ ಬರುವ ಯಾತ್ರಾರ್ಥಿಗಳ ಅನುಕೂಲಕ್ಕಾಗಿ ಈ ಅನ್ನಸತ್ರವನ್ನು ಕಟ್ಟಲಾಯಿತು. ಈಗ ಈ ಊರಿನ ಹೆಸರು ಕೃಷ್ಣರಾಜನಗರ ಎಂದಾಗಿದೆ. ಅಂದರೆ ಈ ಚಿಕ್ಕ ಭಟ್ಟರು ಶೃಂಗೇರಿಯ ಪಾಠಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದು, ಆಗ ಅಲ್ಲಿ ಪೀಠಾಧಿಪತಿಗಳಾಗಿದ್ದ ನರಸಿಂಹ ಭಾರತಿ ಸ್ವಾಮಿಗಳು ವಿದ್ಯಾರ್ಥಿಗಳಿಗೆ ತಾವು ವಿದ್ಯಾದಾನ ಮಾಡುತ್ತಿದ್ದರು ಎಂಬುದು ಖಚಿತವಾಗುತ್ತದೆ. ಕ್ರಿಸ್ತಶಕ ಸಾವಿರದ ನಾನ್ನೂರ ಅರವತ್ತೊಂಬತ್ತರಲ್ಲಿ ನರಸಿಂಹ ಭಾರತಿ ಸ್ವಾಮಿಗಳು ಮುಕ್ತಿಯನ್ನು ಹೊಂದಿದರು.
ಶ್ರೀ ಇಮ್ಮಡಿ ಪುರುಷೋತ್ತಮ ಭಾರತಿ ಸ್ವಾಮಿಗಳು ಕ್ರಿಸ್ತಶಕ ಸಾವಿರದ ನಾನ್ನೂರ ಅರವತ್ತೊಂಬತ್ತರಿಂದ ಸಾವಿರದ ಐನೂರ ಹದಿನೇಳರವರೆಗೆ. ಇಮ್ಮಡಿ ಪುರುಷೋತ್ತಮ ಭಾರತಿ ಸ್ವಾಮಿಗಳು ಕ್ರಿಸ್ತಶಕ ಸಾವಿರದ ನಾನ್ನೂರ ಅರವತ್ತೊಂಬತ್ತರಲ್ಲಿ ಶೃಂಗೇರಿಯ ಪೀಠಾರೋಹಣ ಮಾಡಿದರು. ಇತ್ತ ವಿಜಯನಗರದಲ್ಲಿ ಸಂಗಮ ವಂಶವು ಪತನವಾಗಿ ಸಾಳ್ವ ಮನೆತನದವರು ಇಪ್ಪತ್ತು ವರ್ಷಗಳ ಕಾಲ ರಾಜ್ಯವಾಳಿದರು. ಇದು ಅಂತಹ ಬಲಶಾಲಿಯಾದ ಮನೆತನವಾಗಿರಲಿಲ್ಲ. ಕೊನೆಗೆ ಈ ಮನೆತನದವರ ಪತನದೊಂದಿಗೆ ತುಳುವ ವಂಶ ಆಡಳಿತ ಆರಂಭಗೊಂಡಿತು. ಇದು ವಿಜಯನಗರ ಇತಿಹಾಸದಲ್ಲಿ ಸುವರ್ಣಕಾಲ. ಏಕೆಂದರೆ ವಿಜಯನಗರ ಸಾಮ್ರಾಟರಲ್ಲೇ ಅತ್ಯಂತ ಖ್ಯಾತರಾಗಿದ್ದ ಶ್ರೀಕೃಷ್ಣ ದೇವರಾಯರು ಆಳಿದ್ದು ಈ ಕಾಲದಲ್ಲಿಯೇ. ಹೀಗಾಗಿ ಪುರುಷೋತ್ತಮ ಭಾರತಿ ಸ್ವಾಮಿಗಳ ಉತ್ತರಾರ್ಧ ಕಾಲ ಶ್ರೀಕೃಷ್ಣ ದೇವರಾಯರ ಕಾಲವಾಗಿತ್ತು. ಕೃಷ್ಣದೇವರಾಯರು ತಾವು ಚಕ್ರವರ್ತಿಯಾದ ಕೂಡಲೇ ಇತರ ರಾಜ್ಯಗಳ ಮೇಲೆ ವಿಜಯಗಳನ್ನು ಸಾಧಿಸುವ ಸಾಹಸಕ್ಕೆ ಕೈಹಾಕಿ ಅವುಗಳಲ್ಲಿ ಸಫಲತೆಯನ್ನು ಪಡೆದರು. ಕೃಷ್ಣದೇವರಾಯರು ದೇವರಲ್ಲಿ ಹಾಗೂ ಪೀಠಾಧಿಪತಿಗಳಲ್ಲಿ ವಿಶೇಷ ನಂಬಿಕೆ ಇಟ್ಟವರಾಗಿದ್ದರೆಂಬುದು ತಿಳಿದಿರುವ ವಿಷಯ. ಪ್ರತಿ ಸಾರಿ ಒಂದು ರಾಜ್ಯದ ಮೇಲೆ ದಂಡೆತ್ತಿ ಹೋಗುವಾಗ ದೇವಾಲಯಗಳಿಗೆ ಹೋಗಿ ದೇವರ ದರ್ಶನ ಮಾಡುವುದು, ಅದೇ ರೀತಿ ಮಠಗಳಿಗೆ ತೆರಳಿ ಸ್ವಾಮಿಗಳ ಆಶೀರ್ವಾದ ಪಡೆಯುವುದು ಅವರ ಪದ್ಧತಿಯಾಗಿತ್ತು. ಕ್ರಿಸ್ತಶಕ ಸಾವಿರದ ಐನೂರ ಹದಿನೈದು ಮತ್ತು ಹದಿನಾರರಲ್ಲಿ ಕೃಷ್ಣದೇವರಾಯರು ಕಳಿಂಗ ದೇಶದ ರುದ್ರಗಜಪತಿಯ ಮೇಲೆ ದಂಡಯಾತ್ರೆಯನ್ನು ಆರಂಭಿಸಲು ನಿರ್ಧರಿಸಿದರು. ಅದಕ್ಕೆ ಪೂರ್ವಭಾವಿಯಾಗಿ ಕೃಷ್ಣದೇವರಾಯರು ತಮ್ಮ ಒಬ್ಬ ಮಂತ್ರಿಯನ್ನು ಶೃಂಗೇರಿಗೆ ಕಳುಹಿಸಿ ಸ್ವಾಮಿಗಳ ಆಶೀರ್ವಾದವನ್ನು ಬೇಡಿದರು. ಕಾರಣಾಂತರದಿಂದ ಸ್ವಾಮಿಗಳು ಹಂಪಿಗೆ ತೆರಳಿ ಕೃಷ್ಣದೇವರಾಯರಿಗೆ ಆಶೀರ್ವಾದವನ್ನು ನೀಡುವುದು ಸಾಧ್ಯವಾಗಲಿಲ್ಲ. ಆದರೆ ಅವರು ತಮ್ಮ ಖಾಸಾ ಶಿಷ್ಯ ವಿದ್ಯಾರಣ್ಯ ಎಂಬ ಯತಿಯನ್ನು ಹಂಪಿಗೆ ತಮ್ಮ ಆಶೀರ್ವಾದ ಮತ್ತು ಶಾರದಾಂಬೆಯ ಪ್ರಸಾದಗಳ ಸಮೇತ ಕಳುಹಿಸಿಕೊಟ್ಟರು. ವಿದ್ಯಾರಣ್ಯ ಯತಿಯವರು ಕೃಷ್ಣದೇವರಾಯರನ್ನು ಹಂಪಿಯಲ್ಲಿ ಭೇಟಿ ಮಾಡಿ ಸ್ವಾಮಿಗಳು ಕಳುಹಿಸಿದ್ದ ಪ್ರಸಾದವನ್ನು ಮತ್ತು ಆಶೀರ್ವಾದ ಪತ್ರವನ್ನು ಕೊಟ್ಟರು. ಕೃಷ್ಣದೇವರಾಯರು ಸುಪ್ರೀತರಾಗಿ ವಿದ್ಯಾರಣ್ಯ ಯತಿಯವರಿಗೆ ಗೌರವ ನೀಡಿ ಆ ಮಠಕ್ಕೆ ಭೂದಾನ ಮಾಡಿ ಶಾಸನ ಬರೆಸಿದರು. ಈ ಶಾಸನದ ಪ್ರಕಾರ ಹುಯ್ಯೂರು ಮತ್ತು ಸುತ್ತಮುತ್ತಲಿನ ಗ್ರಾಮಗಳನ್ನು ಶೃಂಗೇರಿ ಮಠಕ್ಕೆ ನೀಡಲಾಯಿತು. ಕೃಷ್ಣದೇವರಾಯರು ತಮ್ಮ ಎಲ್ಲ ದಿಗ್ವಿಜಯಗಳ ನಡುವೆಯೂ ದೇವಾಲಯಗಳಿಗೆ ಹೋಗುವುದು ಹಾಗೂ ಸ್ವಾಮಿಗಳ ದರ್ಶನ ಮಾಡುವುದು ಮುಂತಾದ ಧಾರ್ಮಿಕ ಕಾರ್ಯಗಳನ್ನು ಮಾಡುತ್ತಲೇ ಇದ್ದರು. ಬಹುಶಃ ಅವರಷ್ಟು ಕ್ಷೇತ್ರ ದರ್ಶನ ಮಾಡಿದ ಇನ್ನೊಬ್ಬ ವಿಜಯನಗರ ಸಾಮ್ರಾಟ ಇದ್ದಿರಲಾರರು.